ನನ್ನ ಮಾತು ಅದು ಟೂದಾಗ ಐತಿ. ಅದಕ್ಕೆ ಏನೈತಲ್ಲ, ನೀವು ಇಲ್ಲಿ ನಾವು ಒತ್ತು ಕೊಟ್ಟು ಕೂಡಲೇ ಏನಂದ್ರೆ ಟೂ ಯಾಕಪ್ಪ ಅಂದ್ರ ವಿಶ್ವಕ್ರಮ ಪಟ್ಟಿಯವರು ಅವರು ಕೂಡ ನಮ್ಮಲ್ಲಿ ಸೇರ್ಕೊಳ್ಳಿ ಅಂತ ಜನಸಂಖ್ಯೆ ಈಡು ಮಾಡ್ಕೊಂಡ್ರ ಅವ್ರು.
ಹೇಳ್ರಿ.
ನಮಗ ಏನೈತಲ್ಲ, ನಾವೆಲ್ಲ ಹೊಳ್ಳಿ ಹಿರಿಕರು ಕೂಡ್ಕೊಂಡು ನಾವೆಲ್ಲ ತಿಳಿಬಲ್ತರು ಅಥವಾ ವಿದ್ಯಾವಂತರು, ಈ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗುತ್ತಲ್ಲ, ವಿಶ್ವಕ್ರಮ ಕಡೆಯಿಂದ ಹೊಳಿತಲ್ಲ, ಇವ್ರ ಜಾತಿ ಸರ್ಟಿಫಿಕೇಟ್ ಕೊಟ್ರಪ್ಪ ನೀವು ಏನೈತಲ್ಲ ಏನು ಬರಂಗಿಲ್ಲ. ಈಗ ನಮ್ಮ ಜಾತಿ ಸರ್ಟಿಫಿಕೇಟ್ ನಿಮ್ಗೆ ಏನೈತಲ್ಲ 2A ಅಂತ ಕೊಟ್ಬಿಟ್ರಪ್ಪ ಅಂದ್ರ ನಿಮ್ಗೆ ನೌಕರಿ ಸಿಗಂಗಿಲ್ಲ, ಸವಲತ್ತು ಸಿಗಂಗಿಲ್ಲ, ಏನೋ ಒಂದು ಅನುಕೂಲ ಆಗಂಗಿಲ್ಲ, ಏನೋ ಆಗಂಗಿಲ್ಲ, ಕೊಡಂಗಿಲ್ಲ. ಆ ಉದ್ದೇಶಕ್ಕೆ ನಿಮ್ಗೆ ಏನೈತಲ್ಲ ಇಂಥವೆಲ್ಲ ತೊಂದ್ರೆ ಆಗಬಾರದು. ಒಂದಿಷ್ಟು ಮಂದಿ ಏನೈತಲ್ಲ, ಏನ್ ಬಿಡಪ್ಪ ಹೊಳ್ಳಿ ಏನ್ ಮಾಡಕ್ ಆಗಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಹೊಳ್ಳಿ ಆಗ್ಬಿಡತ್ತೆ. ಹಾ?
ಯಾವ ಚಳಿ ಜಾತಿಗೆ
ನೀವು ಅದಕ್ಕಾಗಿ ನಾವ್ ಏನೈತಲ್ಲ, ಇವು ಎಲ್ಲ ಉಪ ಪಂಗಡಗಳನ್ನ ಬಿಟ್ಟು ಬಿಡ್ರಿ. ಮೊದಲು ಹಿಂದೆ ನೀವು ಮಾತಾಡ್ಕೊಂಡು ನೀವು ಉಪ ಪಂಗಡಗಳನ್ನೆಲ್ಲ ಬಿಟ್ಟು ಬಿಡ್ರಿ. ನಮ್ಮ ಅನಿಸೋ ಮಟ್ಟಿಗೆ ಎಲ್ಲ ಹೋಗಿ ಏನೈತಲ್ಲ ಒಂದತ್ತ ಕೂಡಾಕತ್ತಾವಲ್ಲ, ಕೂಡೋದ ನಾವೆಲ್ಲ ನಾವು ವಿಚಾರ ಮಾಡ್ಕೊಂಡು ಇದನ್ನ ವಿಚಾರ ಮಾಡಿಬಿಟ್ಟಿವಿ. ಫೈನಲ್ ಆಗಿ ಬರೋದ ಇದು ಬೈಲ್ ಪತ್ತರ್ ಅಂತ ಬಂತಲ್ಲ, ಇದು ಒಂದು ಬಂತಪ್ಪ ಅಂದ್ರ ಇಡೀ ಕರ್ನಾಟಕದಾದ್ಯಂತ ನಮ್ದು ಇದು ಒಂದು ಬಂತಪ್ಪ ಅಂದ್ರ ಸೀದಾ ಗೆಜೆಟ್ನಾಗ ಇರೋದ ಇದು.
ಗೆಜೆಟ್ದಾಗ ಅದ ಐತಿ.
ಇದು 1962ರಾಗ ಇದು ಹೊಳಿತಲ್ಲ, ಇದು ಐತಿ ನಮ್ಗೆ. ಇದು ಏನೈತಲ್ಲ, ಇದನ್ನ ಮೆನ್ಷನ್ ಮಾಡ್ರಿ. ಇದನ್ನ ಮೆನ್ಷನ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಮುಂದೆ ಇರುತ್ತಲ್ಲ ಮಕ್ಕಳಿಗೆ ನೌಕರಿ ಆಗ್ಬೋದು, ಅಥವಾ ಸಾಲ ಸೌಲಭ್ಯ ಸಿಗ್ಬೋದು, ಅಥವಾ ಏನೋ ಒಂದು ಸರ್ಕಾರದಿಂದ ಅನುದಾನ ಆಗ್ಬೋದು. ಈಗ ಇಂಥ ಜೋಪ್ಡ್ಯಾಗ ಅದೀರಿ ನಿಮ್ಗೆ ಏನೈತಲ್ಲ ಒಂದು ಹೊಳಿತಲ್ಲ ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಏನೈತಲ್ಲ ಅನುದಾನ ನಮ್ಮ ಹೊಳಿತಲ್ಲ, ನೀವು ಕಡಿಯರಿ ಒಂದೇ ಆದ್ರಿ ಅಂದ್ಮ್ಯಾಗ ಮೀಸಲಾತಿ ಕೊಡ್ಬೇಕನ್ನೋದು ಐತಿ. SC ST ಬಿಟ್ರಪ್ಪ ಪ್ರವರ್ಗ ಒಂದಕ್ಕೆ ಕೊಡ್ಬೇಕನ್ನೋದು ಐತಿ, ಹೌದಾ? ನೀವು ಅಕಸ್ಮಾತ್ ಏನೈತಲ್ಲ ನಾವು ಬೈಲ್ ಪತ್ರ ಅಂತ ಬರ್ಸ್ಬಿಟ್ರಪ್ಪ 2A ಹೋಗಿರ್ತೀರಿ ನಿಮ್ಮ. ಅವಾಗ ಏನೈತಲ್ಲ ನಾವು ಏನು ಬರೋಲ್ದು, ನಾವು ಬೈಲ್ ಪತ್ತರು, ನಾವು ಇಂಥ ಜೋಪಡ್ಯಾಗ ಅದೀವಿ ಅಂದಪ್ಪ ಅಂದ್ರ ಯಾರು ನಿಮ್ ಕೊಡೋದನ್ನ ಕೇಳಂಗಿಲ್ಲ. ಹಾ? ನೀವು ಗಂಟ ಹರ್ಕೊಂಡು ಹೊಯ್ಕಂದ್ರು ಕೂಡ ಏನೈತಲ್ಲ ಯಾರು ಕೇಳಂಗಿಲ್ಲ. ಅದಕ್ಕಾಗಿ ನೀವೇನೈತಲ್ಲ ಈಗ ಹೊಳ್ಳಿ ಎಲ್ಲರೂ ವಿಚಾರಧಾರಿಗಳು, ವಿಚಾರವಂತರು, ಬುದ್ಧಿವಂತರು ಎಲ್ಲ ನಮ್ಮ ಕುಡ್ಕೊಂಡು ತೀರ್ಮಾನ ಮಾಡಿದ್ದೇನೈತಲ್ಲ, ಇನ್ನು ಮುಂದಿನ ತೀರ್ಮಾನದಾಗ ಇದನ್ನೇ ಫೈನಲ್ಲು. ಇದನ್ನ ನಾವು ಹೇಳ್ತಲ್ಲ, ಇದಕ್ಕಿಂತ ಮುಂಚಿತವಾಗಿ ನಾವು ಬೈಕ್ ಪತ್ರ ಅಂತ ಸರ್ಟಿಫಿಕೇಟ್ ಇರುವಲ್ದಾಕ, ಹೌದಾ? ಅದು ಇರ್ಲಿ. ಅದು ಇದ್ರು ಕೂಡ ನೀವೇನೈತಲ್ಲ ಗೌರ್ಮೆಂಟ್ ಈಗ ನಾಳೆ ಐತಲ್ಲ 60 ಪುಟದ ಒಂದು ಇದನ್ನ ತುಂಬಿರ್ತಾರೆ. ಇಲ್ಲೇ ಐತೆ ನೋಡಿ, ತೋರ್ಸು. ನಿನ್ ಕಿಶಿಗೆ ಐತೆ ನೋಡಿ.
60 ಪ್ರಶ್ನೆ ಕೇಳ್ತಾರೆ.
60% ನೀನ್ ಕಡೆ
61 ಪ್ರಶ್ನೆ ಕೇಳ್ತಾರೆ.
ಹಾ, ಇಲ್ಲೇ ಐತೆ.
ಇಂಥ ಒಂದು ದೊಡ್ಡ ಲಿಸ್ಟ್ ತಗೊಂಡ್ಬರ್ತಾರ, 60 ಪ್ರಶ್ನೆ ಕೇಳ್ತಾರೆ.
ಇಲ್ಲೇ ನೋಡಿ, ಇದನ್ನ ಇಂಥ ಒಂದು ಲಿಸ್ಟ್ ತಗೊಂಡು, ಇಂಥ ಒಂದು ಲಿಸ್ಟ್ ತಗೊಂಡು
ಅದಲ್ರಿ, ಅದು ಮೊನ್ನೆ 59 ಕೇಳ್ತಾರೆ.
ತಡ್ರಿ ಸಾಹೇಬ್ರ.
ಅದ ಡಮ್ಮಿ ಹಾಕ್ರಿ ಇದು. ಇದು ಈಗ ಮತ್ತೆ
ಒಂದ್ ಮಾತು ನಂಗೆ ಹೇಳ್ತೇನೆ ತಿಳ್ಕೊರಿ. ಈಗ ಇದೇನೈತಲ್ಲ, ಇದನ್ನ ಈಗ ಮನಿಗೆ ಬಂದು ಅವ್ರು ಒಳ್ಳೆ ಸ್ಟಿಕರಿಂಗ್ ಹಚ್ಚುವಾರ ನಿಮ್ಗೆ. ಹಚ್ಚುವಾರ. ಹಚ್ಚಿ ಹೋದ್ಮ್ಯಾಗ ಅವ್ರು KBR ಬಂದು ಹಚ್ಚಿ ಹೋದ್ರು. ಈಗ ಇದನ್ನ ಬಂದು ಆಯರ್ ಕೊಟ್ಟು ಹೋಗ್ತಾರೆ ನಿಮ್ಗೆ.
ತುಂಬಲ್ಲ ಅವ್ರು ಇದನ್ನ ಅಷ್ಟೇ ಕೊಟ್ಟು.
ಓಣಿ ಓಣಿಯರ ಆಯ ಬಂದು, ಓಣ್ಯಾಗಿರ್ತಕ್ಕಂಥ ಟೀಚರ್ ಬಂದು, ಇದು ನಿಮ್ಮ ಮನಿ ತೋರಿ, ಅವ್ರು ಬಂದ ಸರ್ಕಾರದವ್ರು ಬರ್ತಾರ, ಮಾಸ್ತರ್ ಬರ್ತಾರ, ಅವಾಗ ಅದನ್ನ ಫಿಲಪ್ ಮಾಡಿವ್ರಿ ಅಂತ ಇಲ್ಲ ಕೊಟ್ಟು ಹೋಗ್ತಾರ. ಕೊಟ್ಟು ಹೋಗ್ತಾರ. ಕೊಟ್ಟು ಹೋದ್ಮ್ಯಾಗ ಅವ್ರು ಏನೈತಲ್ಲ, ಇದ್ರಾಗ ಏನೈತಲ್ಲ, ನಿಮ್ ಹೊಲ ಐತೇನೋ, ಮನಿ ಐತೇನೋ, ಸೈಟ್ ಐತೇನೋ, ನಿಮ್ ಜಾತಿ ಯಾವುದು, ನಿಮ್ ಜಾತಿ ಯಾವುದು, ನಿಮ್ ಕುಲಸತ್ರ ಐತೇನೋದು, ನಿಮ್ ಭಾಷೆ ಎಂತದು ಅಂತ ಎಲ್ಲ ಕೇಳ್ತಾರ. ನೀವು ಏನದಲ್ಲ ಉಳ್ಕೆದು ಅವು ಏನದಾವಲ್ಲ ಅದ್ರಾಗ ಬರ್ತೈತಿ. ಆ ಪ್ರಕಾರ ಅವು ಏನದಾವಲ್ಲ ಹೇಳ್ರಿ ಕೆಲವು.
ಜಾತಿ ಅನ್ನೋ ಬ್ರಾಕೆಟ್ ಬಂತಪ್ಪ ಅಂದ್ರ ಏನ್ ತುಂಬಬೇಕು? ಜಾತಿ ಅನ್ನೋ ಬ್ರಾಕೆಟ್ ಬಂದ್ರೆ ಏನ್ ತುಂಬಬೇಕು?
ಹಿಂದೂ ಬೈಲ್ ಪತ್ತರ.
ಹಾ, ಹಿಂದೂ ಬೈಲ್ ಪತ್ತರ್. ಅದು ತಿಳಿಲಿಲ್ಲ. ಇಲ್ಲಿ ಒಂದು ಈ ತೋರಿಸ್ಬಿಡ್ರಿ ಅವ್ರಿಗೆ. ಅದಕ್ಕೆ ತಿಳುವಳಿಕೆ ಪತ್ರದ ಇರ್ತಕ್ಕಂಥದ್ದು ಇದನ್ನ ತೋರ್ಸ್ಬಿಡ್ರಿ. ಹಾ, ನಿಮ್ಗೆ ತಿಳಿಲಿಲ್ಲ, ಇದು ತೋರಿಸ್ರಿ. ಇಲ್ಲ ಅನ್ನಪ್ಪ ಅಂದ್ರ ಇದ್ರತಕ್ಕಂಥ ನಂಬರ್ ತಿಳ್ಕೊಳ್ಳಿ.
ಇದನ್ನ.